ರಾಜ್ಯದಲ್ಲಿ neet ಪರೀಕ್ಷೆ ಕಣ್ಣೀರನ್ನ ಹಾಕಿಸುವಂತೆ ಮಾಡಿದೆ ವಿದ್ಯಾರ್ಥಿಗಳಿಗೆ, ಪೋಷಕರ ಪಾಲಿಗೆ. ಯಾಕಂದ್ರೆ ಒಂದಾದ್ಮೇಲೆ ಒಂದು ಎಡವಟ್ಟುಗಳಾಗ್ತಾ ಇದೆ. ಒಂದು ಕಡೆ ಹಂಪಿ ಎಕ್ಸ್ಪ್ರೆಸ್ ರೈಲು ವಿಳಂಬ ಆಗಿದೆ, ಮತ್ತೊಂದ್ ಕಡೆ ಏಕಾಏಕಿಯಾಗಿ ಎಕ್ಸಾಮ್ ಬರೆಯುವಂತ ಸೆಂಟರ್ ಅನ್ನೇ ಚೇಂಜ್ ಮಾಡ್ತಾ ಇದ್ದಾರೆ. ಚೇಂಜ್ ಮಾಡಿದ್ರು ಕೂಡ ಸರಿಯಾದ ಮಾಹಿತಿಯನ್ನ ಕೊಡ್ತಾ ಇಲ್ಲ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ neet ಇದೀಗ ಚಲ್ಲಾಟವನ್ನ ಆಡ್ತಾ ಇದೆ. ಮೆಜೆಸ್ಟಿಕ್ ಅನ್ನ ತಲುಪಿದೆ ಹಂಪಿ ಎಕ್ಸ್ಪ್ರೆಸ್ ರೈಲು ಅನ್ನೋ ಮಾಹಿತಿ ಲಭ್ಯವಾಗಿದೆ. ಒಂದೆರಡು ಗಂಟೆ ಲೇಟ್ ಆಗಿ ಬಂದಿಲ್ಲ, ಎಂಟು ಗಂಟೆ ತಡವಾಗಿ ಬೆಂಗಳೂರನ್ನ ಹಂಪಿ ಎಕ್ಸ್ಪ್ರೆಸ್ ರೈಲು ರೀಚ್ ಆಗಿದೆ. ಐನೂರಕ್ಕೂ ಅಧಿಕ neet ಪರೀಕ್ಷಾರ್ಥಿಗಳ ಭವಿಷ್ಯ ಈಗ ಎಕ್ಸಾಮ್ ಬರೆಯೋದಕ್ಕೆ ಅಲೋ ಮಾಡ್ತಾರಾ ಇಲ್ವಾ ಒಂದು ಗೊತ್ತಿಲ್ಲ, ಅತಂತ್ರವಾಗ್ಬಿಟ್ಟಿದೆ. ಬಳ್ಳಾರಿ, ಕೊಪ್ಪಳ, ಗದಗ ಜಿಲ್ಲೆಗಳ ವಿದ್ಯಾರ್ಥಿಗಳು ಈ ಟ್ರೈನ್ ಅಲ್ಲಿ ಬೆಂಗಳೂರಿಗೆ ಸದ್ಯಕ್ಕೆ ರೀಚ್ ಆಗಿದ್ದಾರೆ. ಎರಡು ಗಂಟೆಗೆ neet ಪರೀಕ್ಷೆ ಆರಂಭವಾಗಿದೆ ಪರೀಕ್ಷಾ ಕೇಂದ್ರಗಳಲ್ಲಿ. ಸೊ ಈಗ ಬೆಂಗಳೂರನ್ನ ರೀಚ್ ಆಗಿದ್ದಾರೆ. ಮೆಜೆಸ್ಟಿಕ್ ನಿಂದ ನೇರವಾಗಿ ಪರೀಕ್ಷಾ ಕೇಂದ್ರಗಳಿಗೆ ಹೋದ್ರೂ ಕೂಡ ಪ್ರಯೋಜನ ಇದೆಯಾ ಇಲ್ವಾ, ಒಳಗಡೆ ಅಲೋ ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ. ಮತ್ತೊಂದ್ ಕಡೆ ಪರೀಕ್ಷಾ ಕೇಂದ್ರದನ್ನ ಏಕಾಏಕಿಯಲ್ಲಿ ಚೇಂಜ್ ಮಾಡಿದ್ದಾರೆ. ಯಲಹಂಕದಿಂದ ಹೊಸೂರು ರಸ್ತೆ ಕಾಲೇಜಿಗೆ ಶಿಫ್ಟ್ ಮಾಡಿದ್ದಾರೆ. ದಯಾನಂದ್ ಸಾಗರ್ ಕಾಲೇಜಲ್ಲಿ ಪರೀಕ್ಷಾ ಕೇಂದ್ರ ಅಂತ ಫಸ್ಟ್ ಹೇಳಿದ್ರು, ಅದಾದ್ಮೇಲೆ ಯಲಹಂಕದಲ್ಲಿ ಅಂತ ಹೇಳ್ತಿದ್ದಾರೆ. ಎರಡೂ ಸೆಂಟರ್ ನಡುವೆ ಸಾಕಷ್ಟು ಕನ್ಫ್ಯೂಷನ್ ಇದೆ. ಆದ್ರೆ ಈ ಬಗ್ಗೆ neet ಅಭ್ಯರ್ಥಿಗಳಿಗೆ ಯಾವುದೇ ಮಾಹಿತಿಯನ್ನ ಕೊಟ್ಟಿಲ್ಲ neet. neet ಅವ್ಯವಸ್ಥೆಗೆ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ವಿದ್ಯಾರ್ಥಿಗಳು ಓದ್ಕೊಂಡ್ ಬಂದಿರ್ತಾರೆ, ಒಂದ್ ಕಡೆ ಟೆನ್ಷನ್ ಮೇಲೆ ಟೆನ್ಷನ್ ಅನ್ನ ಕೊಟ್ಟಿರೋದ್ರಿಂದ ಫೈನಲಿ ಅಲೋ ಮಾಡಿದ್ರಲ್ಲ, ಒಳಗಡೆ ಸೆಂಟರ್ ಒಳಗೆ ಬಿಟ್ರಲ್ಲ ಅಂತ ವಿದ್ಯಾರ್ಥಿಗಳು ಕಣ್ಣೀರನ್ನ ಹಾಕೊಂಡ್ತಾನೆ ಒಳಗಡೆ ಹೋಗಿ ಎಕ್ಸಾಮ್ ಬರೀತಾ ಇದ್ದಾರೆ. ಇನ್ನೊಂದ್ ಕಡೆ ಹೊರಗಡೆ ಪೋಷಕರನ್ನ ನಿಲ್ಸಿದ್ದಾರೆ, ವಿದ್ಯಾರ್ಥಿಗಳಿಗೆ ಅಲೋ ಮಾಡ್ತಿಲ್ಲ. ಕೇಳಿದ್ರೆ ನೂರಾರು ಕಾರಣಗಳನ್ನ ಹೇಳ್ತಿದ್ದಾರೆ. ಸರಿಯಾಗಿ ಅಲ್ಲಿ ಗೈಡ್ ಮಾಡೋರೇ ಇಲ್ಲ, ಯಾವೊಬ್ಬ ಅಧಿಕಾರಿಗಳು ಬಂದಿಲ್ಲ, ಕಾಲೇಜ್ ಆಡಳಿತ ಸಿಬ್ಬಂದಿನೂ ಕೂಡ ಅಲ್ಲಿ ಇಲ್ಲ, ಯಾರು ಕೂಡ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಸದ್ಯಕ್ಕೆ ಒಂದ್ ರೀತಿ ಅತಂತ್ರದ ಗೂಡಾಗ್ಬಿಟ್ಟಿದೆ ಇವತ್ತಿನ neet ಪರೀಕ್ಷೆ. ಹಂಪಿ ಎಕ್ಸ್ಪ್ರೆಸ್ ರೈಲು ಬೆಂಗಳೂರು ರೀಚ್ ಆಗಿದೆ. ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅದರಲ್ಲಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿರುವಂತ ನಮ್ಮ ರಿಪೋರ್ಟರ್ ಕಿರಣ್. ಕಿರಣ್, ಎರಡು ಗಂಟೆ ಎಕ್ಸಾಮ್ ಶುರುವಾಗಿದೆ, ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇವಾಗಷ್ಟೇ ಬೆಂಗಳೂರು ರೀಚ್ ಆಗಿದ್ದಾರೆ ಅಂತ ಗೊತ್ತಾಗಿದೆ. ಏನ್ ಮಾಡ್ತಾರಂತೆ ವಿದ್ಯಾರ್ಥಿಗಳೀಗ?
ಶರ್ಮಿತಾ, ಏನಂದ್ರೆ neet ಎಕ್ಸಾಮ್ ಹಿನ್ನೆಲೆಯಲ್ಲಿ ನೂರಾರು ಏನ್ ವಿದ್ಯಾರ್ಥಿಗಳು ಹಂಪಿ ಎಕ್ಸ್ಪ್ರೆಸ್ ಬರ್ತಾ ಇದ್ರು. ಈಗ ಕೆಲವೇ ನಿಮಿಷಗಳಲ್ಲಿ ಹಂಪಿ ಎಕ್ಸ್ಪ್ರೆಸ್ ಮೆಜೆಸ್ಟಿಕ್ ನಿಲ್ದಾಣ ತಲುಪಿರ್ತಕ್ಕಂಥದ್ದು. ಎಲ್ಲರೂ ಸಹ ಈಗಾಗ್ಲೇ ಏನು ನಮ್ಮ ಎಕ್ಸಾಮ್ ಹಾಳಾಗೋಯ್ತು, ನಮ್ದು ಒಂದ್ ವರ್ಷ ಏನ್ ನಾವು ಕಲ್ತಿದ್ದು, ನಾವು neet ಎಕ್ಸಾಮ್ ಬರೆದು ನಾವು ಪಾಸ್ ಆಗ್ಬೇಕಿತ್ತು ಅಂತ ಸಾಕಷ್ಟು ಕನಸು ಕಂಡಿದ್ದು. ಆದ್ರೆ ಎಲ್ಲಾ ಕನಸಿಗೂ ಸಹ ರೈಲ್ವೆ ಡಿಪಾರ್ಟ್ಮೆಂಟ್ ತಣ್ಣೀರೆರ್ಚಿದೆ. ಹೀಗಾಗಿ ನಾವು ಎಕ್ಸಾಮ್ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬೆಂಗಳೂರಿನ ವಿವಿಧೆಡೆ ಕಾಲೇಜ್ಗಳಿಗೆ ನಾವು ಹೋಗ್ಬೇಕಿತ್ತು. ಜಾಲಹಳ್ಳಿ, ಯಲಹಂಕ ಸೇರಿದಂತೆ ಇತರೆಡೆ ಇರ್ತಕ್ಕಂಥ ಕಾಲೇಜುಗಳಿಗೆ ತಲುಪಬೇಕಿತ್ತು, ಆದ್ರೂ ಸಹ ಯಾವ ತಲುಪೋದಕ್ಕೆ ಆಗ್ತಾ ಇಲ್ಲ. ಏನು ಟ್ರೈನು ಡಿಲೇ ಆಗಿದ್ರಿಂದ ನಮಗೆ ತುಂಬಾ ತೊಂದರೆ ಆಗ್ತಾ ಇದೆ, ನಮ್ಮ ಭವಿಷ್ಯನೇ ಹಾಳಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನು ಸನತ್ ಅವರ ಒಂದು ವಿದ್ಯಾರ್ಥಿ ಸನತ್ ಅವರ ತಂದೆ ಹೇಳ್ತಾ ಇದ್ರು, ನನ್ನ ಮಗನ ಭವಿಷ್ಯ ಹಾಳಾಗೋಯ್ತು, ಒಂದು ವರ್ಷ ನಾವು ಒಂದು ವರ್ಷ ನಮ್ಮ ಭವಿಷ್ಯ ಹಾಳು ಮಾಡಿದ್ರು ರೈಲ್ವೆ ಇಲಾಖೆಯವರು. ರೈಲು ತಡ ಆಗುತ್ತೆ ಅಂತ ಮುಂಚೆನೆ ಇನ್ಫಾರ್ಮ್ ಮಾಡಿದ್ರೆ ನಾವು ಬೇರೆ ಆಲ್ಟರ್ನೇಷನ್ ಮಾಡ್ಕೊಂಡು ನಾವು ಬೆಂಗಳೂರು ತಲುಪಿ ಎಕ್ಸಾಮ್ ಬರಿತಾ ಇದ್ದು. ಏನು ಕಾಮಗಾರಿ ರೈಲು ಮಾರ್ಗವನ್ನ ಬದಲಾವಣೆ ಮಾಡಿದ್ದಾರೆ, ಇದರಿಂದ ತೊಂದರೆ ಆಗಿದೆ ಸಾಕಷ್ಟು. ಬೆಳಗ್ಗೆ ಬಳ್ಳಾರಿಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರ್ಬೇಕಿತ್ತು, ಆದ್ರೆ ಅಲ್ಲಿಗೆ ಬಂದಿರತಕ್ಕಂಥದ್ದು ರಾತ್ರಿ ಮೂರು ಗಂಟೆಗೆ. ಹೀಗಾಗಿ ಸಾಕಷ್ಟು ತೊಂದರೆ ಆಗಿದೆ ಅಂತ ಹೇಳಿ ಅವರ ಪೋಷಕರು ಮತ್ತೆ ವಿದ್ಯಾರ್ಥಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಶರ್ಮಿತಾ,
ಫೈನ್. ಇನ್ನೊಂದ್ ಕಡೆ ನಮ್ಮ ನಾವು ನಮ್ ಕರ್ತವ್ಯ ಮಾಡಿದೀವಿ, ಮಾಹಿತಿ ಮುಂಚೆನೆ ಕೊಟ್ಬಿಟ್ಟಿದೀವಿ ಅಂತ ರೈಲ್ವೆ ಇಲಾಖೆ ಹೇಳ್ತಾ ಇದೆ. ಸೊ ರೈಲ್ವೆ ಇಲಾಖೆ ಕಡೆಯಿಂದ ಏನಾದ್ರೂ ಇದಕ್ಕೆ ಸಮರ್ಥನೆಗಳು ನಾವು ಮುಂಚೆನೆ ಹೇಳಿದ್ವಿ ಅಂತ ಯಾರಾದ್ರೂ ಹೇಳಿದಾರ ಕಿರಣ್?
ನಾವು ರೈಲ್ವೆ ಇಲಾಖೆ ಪಿ ಆರ್ ಒ ನರೇಂದ್ರ ಅವರು ಸಂಪರ್ಕಿಸಿದಾಗ ಅವರು ಹೇಳ್ತಾ ಇರ್ತಕ್ಕಂಥದ್ದು, ನಾವು ಈ ಹಿಂದೆ ಒಂದು ವಾರ ಒಂದು ತಿಂಗಳ ಹಿಂದೆನೆ ಸಹ ನಾವು ಮೆಸೇಜ್ ಗಳನ್ನ ಕಳಿಸ್ತಾ ಇದೀವಿ. ಹಂಪಿ ಎಕ್ಸ್ಪ್ರೆಸ್ ಏನಿದೆ ಅದು ತುಂಬಾ ಡಿಲೇ ಆಗ್ತಾ ಇದೆ, ಹೀಗಾಗಿ ಸಾಕಷ್ಟು ಆ, ಪ್ರಯಾಣಿಕರಿಗೆ ಇನ್ಕನ್ವೀನಿಯನ್ಸ್ ಆಗುತ್ತೆ, ಹಾಗಾಗಿ ಎಲ್ಲರೂ ಸಹ ಸಹಕರಿಸ್ಬೇಕು ಅಂತ ಹೇಳಿ ಮೆಸೇಜ್ ಕೂಡ ಹಾಕಿದ್ರು. ಆದ್ರೆ ಯಾವುದೇ ನಮ್ಮ ಕಡೆಯಿಂದ ಯಾವುದೇ ರೀತಿ ತಪ್ಪಾಗಿಲ್ಲ, ನಾವು ಆ ಮೆಸೇಜ್ ಗಳನ್ನ ಕಳಿಸ್ತಾ ಇದೀವಿ. ಹಿಂಗೆ ಕಾಮಗಾರಿ ಗುಂಡ್ಕಲ್ಲು, ಹಿಂದೂಪುರ, ಧರ್ಮಾವರಂ ಮಾರ್ಗದಲ್ಲಿ ಕಾಮಗಾರಿ ನಡೀತಾ ಇರೋದ್ರಿಂದ ಆ ಮಾರ್ಗದಲ್ಲಿ ಚಲಿಸಿದಂತ ಹಂಪಿ ಎಕ್ಸ್ಪ್ರೆಸ್ ಅನ್ನ ನಾವು ಡೈವರ್ಟ್ ಮಾಡಿದ್ವಿ. ಚಿಕ್ಕಮಗಳೂರು ಮತ್ತೆ ಏನು ಇದ್ ಮಾರ್ಗವಾಗಿ ಅರಸೀಕೆರೆ ಮಾರ್ಗವಾಗಿ ಯಶವಂತಪುರ ತಲುಪಿ ಬೆಂಗಳೂರಿನ ಮೆಜೆಸ್ಟಿಕ್ ತಲುಪುತ್ತೆ ಹಂಪಿ ಎಕ್ಸ್ಪ್ರೆಸ್ ಅಂತ ನಾವು ಮುಂಚೆನೆ ಮೆಸೇಜ್ ಕೊಟ್ಟಿದೀವಿ. ಆದ್ರೆ ಅವರು ಇನ್ಕನ್ವೀನಿಯನ್ಸ್ ಆಗಿರೋದನ್ನ ತಿಳ್ಕೊಂಡಲೇ ಈ ರೀತಿ ಅವರು ಬಂದಿದ್ದಾರೆ. ಆದ್ರಿಂದ ಅವರು ಎಕ್ಸಾಮ್ ಅನ್ನ ತಲುಪ ಹೋಗೋದಕ್ಕೆ ಆಗ್ತಾ ಇಲ್ಲ ಅನ್ನೋ ಮಾತುಗಳನ್ನ ಪಿ ಆರ್ ಒಗಳು ಹೇಳ್ತಾ ಇರ್ತಕ್ಕಂಥದ್ದು. ಸದ್ಯ ಎಲ್ಲ ಏನು ಸುಮಾರು ಐನೂರಕ್ಕೂ ಹೆಚ್ಚು ಭವಿಷ್ಯ ಅತಂತ್ರವಾಗಿದೆ. neet ಎಕ್ಸಾಮ್ ಅನ್ನ ತೆಗೆದುಕೊಂಡಿದ್ದಂತ ವಿದ್ಯಾರ್ಥಿಗಳು ಕಂಗಾಲಾಗಿದ್ದಾರೆ, ಸಾಕಷ್ಟು ತೊಂದರೆ ಉಂಟಾಗಿದೆ.
Okay
ಪರದಾಡಿದ್ರು ಕೆಲವರು ಅರಸೀಕೆರೆಯಿಂದ ಏನ್ ಗಾಡಿಗಳನ್ನ ಮಾಡ್ಕೊಂಡು, ಕಾರ್ಗಳನ್ನ ಮಾಡ್ಕೊಂಡು, ಕ್ಯಾಬ್ಗಳನ್ನ ಮಾಡ್ಕೊಂಡು ಬೆಂಗಳೂರು ತಲುಪಿದ್ರು ಸಹ ಎಲ್ಲೋ ಬೆರಳೆಣಿಕೆಯಷ್ಟು ಮಾತ್ರ ಅವರು ಎಕ್ಸಾಮ್ ಸೆಂಟರ್ ತಲುಪಿರ್ತಕ್ಕಂಥದ್ದು.
okay
Sharmita.
okay thank you Kiran ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇದು ಹಂಪಿ ಎಕ್ಸ್ಪ್ರೆಸ್ ರೈಲಲ್ಲಿ ಬಂದಂತ ವಿದ್ಯಾರ್ಥಿಗಳ ಗೊಂದಲ ಆದ್ರೆ, ಇನ್ನೊಂದು ಕಡೆ ದಯಾನಂದ್ ಸಾಗರ್ ಕಾಲೇಜಲ್ಲಿ ಒಂದಿಷ್ಟು ಗೊಂದಲ ಸೃಷ್ಟಿಯಾಗಿದೆ. ಅಲ್ಲಿ ಗೊಂದಲ ಸೃಷ್ಟಿಯಾಗ ಕಾರಣ ಏನು ಅಂದ್ರೆ ಎಕ್ಸಾಮ್ ಸೆಂಟರ್ ಬಗ್ಗೆ ಒಂದ್ ಕಡೆ ಯಲಹಂಕಾಗ್ ಹೋಗಿ ಅಂತ ಹೇಳ್ತಿದ್ದಾರೆ, ಇಲ್ಲ ದಯಾನಂದ್ ಸಾಗರ್ ಅಂತಿದ್ದಾರೆ. ಅಲ್ಲಿ ಎರಡು ಕೇಂದ್ರಗಳಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತಿದೆ. ಆಲ್ರೆಡಿ ಎಕ್ಸಾಮ್ ನಡೀತಾ ಇದೆ. ಸೊ ದಯಾನಂದ್ ಸಾಗರ್ ಕಾಲೇಜಿಂದ ಮತ್ತಷ್ಟು ಅಪ್ಡೇಟ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ನಮ್ಮ ರಿಪೋರ್ಟರ್ ಥಾಮಸ್ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಥಾಮಸ್, ಎರಡು ಗಂಟೆಗೆ ಎಕ್ಸಾಮ್ ಶುರು ಆಗಿದ್ರು ಕೂಡ ಒಂದಷ್ಟು ವಿದ್ಯಾರ್ಥಿಗಳನ್ನ ಅಲ್ಲಿ ಅಲೋ ಮಾಡ್ತಿರ್ಲಿಲ್ಲ. ಸೊ ನಿಮ್ ಹೆಸರಿಲ್ಲ, ನಂಬರ್ ಇಲ್ಲ ಅಂತೆಲ್ಲ ಹೊರಗಡೆ ನಿಲ್ಸ್ಬಿಟ್ಟಿದ್ರು. ಎಕ್ಸಾಮ್ ಆಲ್ರೆಡಿ ಸ್ಟಾರ್ಟ್ ಆಗಿ ಒನ್ ಅವರ್ ಮೇಲಾಗಿದೆ. ಇವಾಗ ಸದ್ಯಕ್ಕೆ ಏನ್ ಅಪ್ಡೇಟ್ ಸಿಗ್ತಾ ಇದೆ? ಎಲ್ರಿಗೂ ಅಲೋ ಮಾಡಿದಾರ ಅಲ್ಲಿ ಬಂದಂತ ಸ್ಟೂಡೆಂಟ್ಸ್ಗೆ?
ಶರ್ಮಿತಾ, ಸದ್ಯದ ಮಟ್ಟಿಗೆ ಎಲ್ಲ ಒಂದ್ ರೀತಿ ಶಾಂತ ಅನ್ನೋ ರೀತಿಯಲ್ಲಿ ಚಿತ್ರಣ ಕಂಡು ಬರ್ತಾ ಇದೆ. ನಮ್ಮ ಹಿಂದ್ಗಡೆ ಇರುವಂತಹ ದಯಾನಂದ ಸಾಗರ್ ದಯಾನಂದ ಸಾಗರ್ ಕಾಲೇಜಲ್ಲಿ ಈಗ ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾ ಇದ್ದಾರೆ, ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಸಾಕಷ್ಟು ಒಂದಷ್ಟು ವಿದ್ಯಾರ್ಥಿಗಳು ತಡವಾಗಿ ಬಂದ್ರು. ಕೆಲ ನಿಮಿಷಗಳವರೆಗೂ ಕೂಡ ವಿದ್ಯಾರ್ಥಿಗಳು ಬರುವಂತ ಒಂದು ಪ್ರಕ್ರಿಯೆ ನಡೀತಾ ಇತ್ತು. ಬರುವಂತ ವಿದ್ಯಾರ್ಥಿಗಳಲ್ಲಿ ಒಂದ್ ರೀತಿ ಧಾವಂತ ಇತ್ತು, ಆತಂಕ ಇತ್ತು, ಹೆಂಗಪ್ಪ ಪರೀಕ್ಷೆ ನಾವು ಫೇಸ್ ಮಾಡೋದು, ಯಾಕಂತಂದ್ರೆ ಬರ್ದಿದ್ದೆಲ್ಲ ಇಂಥ ಮೂಮೆಂಟ್ ಅಲ್ಲಿ ತುಂಬಾ ಗಡಿಬಿಡಿ ಆದಂತ ಟೈಮಲ್ಲಿ ನಾವು ಎಷ್ಟೇ ಜಾಣರಾಗಿರ್ಲಿ, ಎಷ್ಟೇ ಬುದ್ಧಿವಂತರಾಗಿರ್ಲಿ, ನಮ್ಮ ಬುದ್ಧಿ ಮತ್ತೆ ಕೆಲಸ ಮಾಡೋದಿಲ್ಲ, ಒಂದ್ ರೀತಿ ಇಂಬ್ಯಾಲೆನ್ಸ್ ಆಗೋಗ್ಬಿಡುತ್ತೆ. ವಿದ್ಯಾರ್ಥಿಗಳು ಮತ್ತೆ ಪೋಷಕರಲ್ಲಿ ಕಾಡ್ತಿರುವಂತ ಆತಂಕ ಅದೇ. ಒಂದ್ ಕಡೆ ಲೇಟ್ ಆಗಿ ಬಂದಿದ್ದೀವಿ, ಇನ್ನು ಐದ್ ಗಂಟೆವರೆಗೆ, ಎರಡರಿಂದ ಐದ್ ಗಂಟೆವರೆಗೆ ಮಾತ್ರ ಎಕ್ಸಾಮ್ ಇರುವಂತದ್ದು. ಇಲ್ಲಿರುವಂತ ಆಡಳಿತ ಮಂಡಳಿಯ ಒಬ್ರು ಅಧಿಕಾರಿ ಬಂದಿದ್ರು. ಅವ್ರು ಹೇಳುವಂತ ಪ್ರಕಾರ ಎಷ್ಟೇ ತಡವಾಗಿ ಬಂದ್ರು ಕೂಡ ವಿದ್ಯಾರ್ಥಿಗಳು ಯಾರು ಕೂಡ ಎದುರಬೇಕಾಗಿಲ್ಲ, ಅವರಿಗೆ ನಾವು ಪರೀಕ್ಷೆ ಬರೆಯೋದಕ್ಕೆ ಎಕ್ಸ್ಟ್ರಾ ಟೈಮ್ ಅಂತ ಹೇಳಿ ಇರುವಂತ ಅವಧಿನ ವಿಸ್ತರಣೆ ಮಾಡ್ತೀವಿ ಅಂತೇಳಿ. ಆದ್ರೆ ಕೆಲವೊಂದು ಕೆಲವರು ಹೇಳುವಂತ ಪ್ರಕಾರ ಮತ್ತೆ ಪರೀಕ್ಷಾ ನಿಯಮಗಳು ಹೇಳುವಂತ ಪ್ರಕಾರ ಟೈಮ್ ಅನ್ನ ಎಕ್ಸ್ಟೆಂಡ್ ಮಾಡೋದಕ್ಕೆ ಬರೋದಿಲ್ಲ. ಅವರಿಗೆ ಕೊಟ್ಟಿರುವಂತ ಸೀಮಿತ ಅವಧಿಯೊಳಗಡೆ, ನಿಗದಿತ ಅವಧಿಯೊಳಗೆ ಪರೀಕ್ಷೆ ಬರೀಬೇಕು. ಹೆಚ್ಚಂತ ಹೇಳಿದ್ರೆ ಒಂದು ಅರ್ಧ ಗಂಟೆ ಮ್ಯಾಕ್ಸಿಮಮ್ ಅಂದ್ರೆ ಮುಕ್ಕಾಲು ಗಂಟೆ ಎಕ್ಸಾಮ್ ಅನ್ನ ಎಕ್ಸಾಮ್ ಟೈಮ್ ಅನ್ನ ಎಕ್ಸ್ಟೆಂಡ್ ಮಾಡ್ಬೋದೇ ಹೊರತು ನಾಲ್ಕು ಗಂಟೆ ಬರ್ತಾರೆ, ನಾಲ್ಕು ಗಂಟೆ ಬರೋರಿಗೆ ಏಳು ಗಂಟೆ ತನಕ ಎಕ್ಸಾಮ್ ಮಾಡ್ತಾರ, ಅಥವಾ ಮೂರು ಗಂಟೆ ಬರುವಂತವರಿಗೆ ಐ ಮೂರು ಗಂಟೆ ಬರೋರಿಗೆ ಐದು ಗಂಟೆ ತನಕ ಎಕ್ಸಾಮ್ ಮಾಡ್ತಾರೆ. ಈ ರೀತಿಯಾದಂತಹ ಒಂದಷ್ಟು ಗೊಂದಲಗಳಿದಾವೆ. ಆ ಗೊಂದಲಗಳಿಗೆ ಗೊಂದಲಗಳು ಇನ್ನೂ ಇಲ್ಲಿ ಭಾಗದಲ್ಲಿರುವಂತಹ ಸಾಕಷ್ಟು ಪೇರೆಂಟ್ಸ್ ಗಳಿದ್ದಾರೆ. ನಾವು ತೋರಿಸ್ತೀವಿ, ಪೇರೆಂಟ್ಸ್ ಗಳು ಆ ಕಡೆ ಕುಳಿತುಕೊಂಡಿದ್ದಾರೆ, ಫ್ಲೈಓವರ್ ಕೆಳಗಡೆ ಕುಳಿತುಕೊಂಡಿದ್ದಾರೆ. ಆ ಪೇರೆಂಟ್ಸ್ ಗಳಿಗೂ ಕೂಡ ಸರಿಯಾದಂತಹ ವ್ಯವಸ್ಥೆಯನ್ನು ಕಲ್ಪಿಸಿಲ್ಲ ಶರ್ಮಿತಾ. ಬಹಳಷ್ಟು ಗೊಂದಲಗಳಿಂದ, ಅವ್ಯವಸ್ಥೆಗಳಿಂದ ಕೂಡಿರುವಂತಹ ಒಂದಿಷ್ಟು ವ್ಯವಸ್ಥೆಗಳು ಕಂಡು ಬರ್ತಾ ಇದೆ. ನೋಡಿ, ಇಷ್ಟು ಟೈಮ್ ಆಗ್ತಾ ಇದೆ, ಬಹಳಷ್ಟು ಜನ ಪೇರೆಂಟ್ಸ್ ಗಳು ಇನ್ನೂ ಊಟ ಮಾಡಿಲ್ಲ, ಓದಂತ ಸಾಕಷ್ಟು ಸ್ಟೂಡೆಂಟ್ಗಳು ಕೂಡ ಊಟ ಮಾಡಿಲ್ಲ. ಎಲ್ಲದೂ ಕೂಡ ಸರಿ, ಆರೋಗ್ಯನ ಆರೋಗ್ಯನೂ ಕೂಡ ಸರಿಯಾದ ರೀತಿ ಇರ್ಬೇಕಾಗತ್ತೆ. ಎಕ್ಸಾಮ್ ಬರೆಯೋ ಟೈಮಲ್ಲಿ ನಮ್ಮ ಮಾನಸಿಕ ಆರೋಗ್ಯ ಎಷ್ಟು ಮಟ್ಟಿಗೆ ಇರ್ಬೇಕಾಗತ್ತೋ ಅದೇ ರೀತಿ ದೈಹಿಕ ಆರೋಗ್ಯನೂ ಕೂಡ ಅಷ್ಟೇ ಮಟ್ಟಿಗೆ ಇರ್ಬೇಕಾಗತ್ತೆ. ಸಾಕಷ್ಟು ಜನ ವಿದ್ಯಾರ್ಥಿಗಳು ತಿಂಡಿ ತಿಂದಿಲ್ಲ, ನೀರು ಕುಡ್ದಿಲ್ಲ. ಒಂದು ಪರೀಕ್ಷೆ ಬರೆಯೋದಕ್ಕೆ ಬೇಕಾದಂತ ಮಾನಸಿಕತೆಯ ಸಿದ್ಧತೆಗಳೇನ್ ಬೇಕಾಗತ್ತೆ, ಆ ಸಿದ್ಧತೆಗಳಿಲ್ಲದೆ ಸಾಕಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ, ಸಾಕಷ್ಟು ಜನ ವಿದ್ಯಾರ್ಥಿಗಳು ಆತಂಕದಲ್ಲಿದ್ದಾರೆ. ಒಂದು ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ನಿಟ್ಟಿನಲ್ಲಿ ಯಾವ್ಯಾವ ವ್ಯವಸ್ಥೆಗಳು ಬೇಕಾಗತ್ತೆ, ಯಾವ ರೀತಿಯಂತ ಪ್ರಿಪ್ರೇಷನ್ ಬೇಕಾಗತ್ತೆ, ಎಲ್ಲಾ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಂಥದ್ದು ಕೂಡ ಈ ಒಂದು ಮಂಡಳಿ ಮಾಡಿದಂತಹ ಈ ಒಂದು ಆಯೋಜಕರ ಒಂದು ಒಂದಷ್ಟು ಗೊಂದಲದಿಂದಾಗಿ, ಸಾಕಷ್ಟು ಸಮಸ್ಯೆಗಳಿಂದಾಗಿ ಎಲ್ಲವೂ ಕೂಡ ಕಲಸೋ ಮೇಲಾಗ್ರ ಆಗಿದೆ. ವಿದ್ಯಾರ್ಥಿಗಳ ಮೈಂಡ್ ಒಂದ್ ರೀತಿ ಎಲ್ಲದೂ ಕೂಡ ಮಿಕ್ಸ್ಚರ್ ಆಗೋಗ್ಬಿಟ್ಟಿದೆ. ಗೊಂದಲಗಳ ನಡುವೆ ಯಾವ ರೀತಿ ಎಕ್ಸಾಮ್ ಬರೀತಾರೆ, ಆತಂಕದ ನಡುವೆ ಯಾವ ರೀತಿ ಎಕ್ಸಾಮ್ ಬರೀತಾರೆ, ಈ ರೀತಿ ಅಂತ ಸಾಕಷ್ಟು ಗೊಂದಲಗಳು ಕೂಡ ಪೋಷಕರಲ್ಲಿದೆ. ಒಂದಷ್ಟು ಜನ ಪೋಷಕರ ಹತ್ರ ಮಾತಾಡೋಣ. ಸರ್, ನಿಮ್ಮ ಮಗಳು ಅಥವಾ ಇನ್ಯಾರೊಬ್ರು ಹೊರಗಡೆ ಹೋಗಿದಾರೆ ಅಂತ ತಿಳ್ಕೊಳ್ಳಿ, ಎಷ್ಟು ಮಟ್ಟಿಗೆ ಅವರಿಗೆ ಪ್ರಾಬ್ಲಮ್ ಆಗ್ಬೋದು ಅಂತ ಅನ್ಸುತ್ತೆ ಈ ರೀತಿ?
ನಮ್ಮ ಮಗ ನಮ್ಮ ಮಗ ಬರೀತಾ ಇದ್ದಾನೆ. ಪ್ರಾಬ್ಲಮ್ ಆಗಿದೆ ಸರ್. ನಿನ್ನೆ ಅಲ್ಲಿಗೆ ಹೋಗಿದ್ವಾ ಯಲಹಂಕಗೆ, ಅಲ್ಲಿಂದ ಶಿಫ್ಟ್ ಆಗಿದೆ ಅಂತ ಇಲ್ಲಿಗೆ ಆಗಿದ್ದಾರೆ. ಒಂದು ವಾರದ ಮುಂಚೆ ಆದ್ರೂ ಇದು ಹೇಳಿದ್ರೆ ಚೆನ್ನಾಗಿರೋದು. ಇಲ್ಲಿ
ಅಲ್ಲ, ಇವ್ರ ಹೇಳಂತ ಪ್ರಕಾರ ನಾವು ಇಂಟಿಮೇಟ್ ಮಾಡ್ಬಿಟ್ಟಿದ್ವಿ, ನೀವು ನೋಡಿಲ್ಲ ಅಂತಾರೆ ಅವರು.
ಇಂಟಿಮೇಟ್ ಒನ್ ಡೇ ಬಿಫೋರ್ ಮಾಡಿರೋದು, ಟೂ ಡೇಸ್ ಬಿಫೋರ್ ಮಾಡಿರೋದು, ಅದಕ್ಕೆ ಮುಂಚೆ ಮಾಡಿಲ್ಲ. ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಹೋಗಿ ನೋಡಿದ ಮೇಲೆ ಶಿಫ್ಟೆಡ್ ಟು this college ಅಂತ ಹಾಕಿದ್ದಾರೆ. ಅಲ್ಲಿಂದ ಅದು ಡೆಡ್ ಎಂಡ್ ಅಲ್ವಾ. ನಾವು ಎಲ್ಲಿ ಚಿಕ್ಕಮಂಗ್ಳೂರಿಂದ ಬಂದಿರೋದು.
ಈಗ ಹೋಗಿದ್ದೀರಾ, ಈಗ ಮಗಳು ಹೋಗಿದ್ದಾಳೆ ಅಥವಾ ಹೋಗಿದ್ದಾರೆ, ಈಗ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ ಬಂದಿರ್ತಾರೆ.
ಅಲ್ಲ, ಈಗ ಹೋಗಿದ್ದಾಳೆ.
ಇಂಥ ಗೊಂದಲದ ನಡುವೆ
ಪ್ರಿಪ್ರೇಷನ್ ಮಾಡಿದ್ರು ಒಂಥರ ಆತಂಕ ಇರುತ್ತಲ್ಲ.
ಹಾ ನಿಮಗೂ ಅವರಷ್ಟೇ ನಿಮಗೂ ಆತಂಕ ಇದೆ.
ಅಲ್ಲ, ನಾನು ಆಕ್ಚುಲಿ ಡಾಕ್ಟ್ರೇ, ನಾನು. ಅವನು ಓದ್ದ ಬರೀತಾನೆ, ಅದು ಬೇರೆ ವಿಷಯ. ಆದ್ರೆ ಒಂಥರ ಟೆನ್ಷನ್ ಕ್ರಿಯೇಷನ್ ಆಗುತ್ತಲ್ಲ, ಅದಕ್ಕೋಸ್ಕರ ಈ ಥರ ಮಾಡಬಾರ್ದು. ಇದು ನ್ಯಾಷನಲ್ ವೈಸ್ ಟೆಸ್ಟ್ ಅಂತೀರಾ, ಎಷ್ಟೊಂದು ಟೆಕ್ನಾಲಜಿ ಇದೆ ಅಂತೀರಾ, ಅವೆಲ್ಲ ಏನು ಮಾಡ್ತಾರೆ? ಟೆಕ್ನಾಲಜಿ ಇಟ್ಕೊಂಡು ಏನು ಪ್ರಯೋಜನ ಅಲ್ವಾ? ಟು ತ್ರೀ ಡೇಸ್ ಆದರೂ ನೋಡಿ, ರಾಯಚೂರಿಂದ ಎಲ್ಲ ಬಂದಿದ್ದಾರೆ, ಅವರೆಲ್ಲ ಬಂದಿದ್ದಾರೆ. ಬೆಳಗ್ಗೆ ಗೊತ್ತಾಯ್ತು, ಅಲ್ಲಿಂದ ಓಡಿ ಬಂದಿದ್ದಾರೆ. ಟಿಕೆಟ್ ಡೌನ್ಲೋಡ್ ಮಾಡ್ಕೊಳಕ್ ಆಗ್ಲಿಲ್ಲ. ಆಮೇಲೆ ತುಂಬಾ ಪ್ರಾಬ್ಲಮ್ ಆಗಿ ಇವರು ಎಕ್ಸ್ಟೆಂಡ್ ಮಾಡಿದ್ದೀನಿ ಡೇಟ್ ಟೈಮ್ ಅಂತಾರೆ. ಮೂರ್ ಏನೇ ಇದ್ರು ಎರಡರಿಂದ ಐದು ಇದೆಯಲ್ಲ, ಅದು ಎಕ್ಸ್ಟೆಂಡ್ ಮಾಡಕ್ ಬರೋದೇ ಇಲ್ಲ ಅಲ್ವಾ?
ಸೊ ಸುಳ್ಳು ಹೇಳ್ತಾ ಇದ್ದಾರೆ.
ಸುಳ್ಳೇ ಅದು. ಎರಡರಿಂದ ಐದು ಸೆಂಟ್ರಲ್ದೇನು ಮಾಡಿದಾರಲ್ಲ, ಎರಡರಿಂದ ಅಲ್ಲಿ ಫಿಕ್ಸ್ ಟೈಮು, ಅದು ಚೇಂಜ್ ಮಾಡಕ್ ಬರೋದೇ ಇಲ್ಲ ಬಿಡಿ.
ಮತ್ತು ಮಕ್ಕಳ ಕಥೆನು ಅಂತ ಪಾಪ.
ಅವರು ಪಾಪ ಭಾಳ ಪ್ರಿಪೇರ್ ಆಗಿರ್ತಾರೆ, ಬಂದಿರ್ತಾರೆ. ಒಬ್ಬೊಬ್ರು ರಿಪೀಟೆಡ್ ಸೆಕೆಂಡ್ ಇಯರ್ ಆದರೂ ಬರ್ದು ಫಸ್ಟ್ ಅಟೆಂಪ್ಟ್ ಸರಿಯಾಗಿ ಆಗಿರೋದಿಲ್ಲ, ಬಟ್ ಸೆಕೆಂಡ್ ಇಯರ್ ಅಟೆಂಪ್ಟ್ ಮಾಡೋಣ ಅಂತ ಬಂದಿರ್ತಾರೆ. ಅವ್ರು ಆ ಗೊಂದಲದಲ್ಲಿ ಬಂದಾಗ ಸೆಂಟರ್ ಎಲ್ಲ ಚೇಂಜ್ ಆದಾಗ ಅವರು ಗಡಿಬಿಡಿಯಲ್ಲಿ ಎಲ್ಲ ಮರೆಯೋ ಸಾಧ್ಯತೆ ಇರುತ್ತೆ. ಸೊ ಎಕ್ಸಾಮ್ ಹಾಲಲ್ಲಿ ಹೋಗಿ ಅವ್ರು ಏನಾದರೂ ಅಕಸ್ಮಾತ್ ಸ ಚೆನ್ನಾಗಿ ಮಾಡ್ಬೇಕಂತ ಹೋಗಿರ್ತಾರೆ, ಅಕಸ್ಮಾತ್ ಸರಿ ಆಗ್ಲಿಲ್ಲ ಅಂದ್ರೆ ಈ ಈ ಗೊಂದಲದಿಂದ.
Okay
ಇದು ಶರ್ಮಿತಾ, ಒಟ್ಟು ವಿದ್ಯಾರ್ಥಿಗಳು ಮತ್ತು ಪೋಷಕರ ಮಾತುಗಳು. ಸಾಕಷ್ಟು ಗೊಂದಲಗಳಿದೆ. ಆ ಗೊಂದಲಗಳು ಎರಡರಿಂದ ಐದು ಗಂಟೆವರೆಗೆ ಮಾತ್ರ ಇರೋ ಟೈಮ್ ಅನ್ನು ಹೆಂಗ್ ಎಕ್ಸ್ಟೆಂಡ್ ಮಾಡ್ತಾರೆ, ಯಾಕೆ ಬರೋದೇ ಇಲ್ಲ ಅಂತ ಸಂದರ್ಭದಲ್ಲಿ ಯಾವ ರೀತಿ ಎಕ್ಸ್ಟೆಂಡ್ ಮಾಡ್ತಾರೆ ಅನ್ನುವಂಥದ್ದು. ಬಹುಶಃ ಐದು ಗಂಟೆ ನಂತರ ಚಿತ್ರಣ ಮತ್ತೊಂದು ರೀತಿಯಂತ ಮಗ್ಗಲನ್ನು ಪಡೆಯುವಂತ ಸಾಧ್ಯತೆ. ಯಾಕಂದ್ರೆ ಬಹಳಷ್ಟು ಜನ ಪೇರೆಂಟ್ಸ್ಗಳು ತಮ್ಮ ಮಕ್ಕಳಿಗೆ ಟೈಮ್ ಅನ್ನು ಎಕ್ಸ್ಟೆಂಡ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅನ್ನೋ ಒಂದೇ ಒಂದು ಸಮಾಧಾನದಲ್ಲಿದ್ದಾರೆ. ಏನಾದ್ರೂ ಐದು ಗಂಟೆಗೆ ಎಕ್ಸಾಮ್ ಫಿನಿಶ್ ಮಾಡಿದ್ದೆ ಆದ್ರೆ ಬಹುಶಃ ಪೋಷಕರ ಆಕ್ರೋಶ ಮುಗಿಲು ಮುಟ್ಟುವಂತ ಸಾಧ್ಯತೆಗಳಿದೆ.
okay
ವಿದ್ಯಾರ್ಥಿಗಳ ಒಂದು ರೀತಿಯಾದಂತಹ ಅವರ ಅಸಹನೆಯನ್ನು ಕೂಡ ಕಟ್ಟಡುವಂತ ಸಾಧ್ಯತೆ ಇದೆ Sharmita.
okay thank you Thomas ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.